ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ನನಗೆ ಯಾಕೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ ಅಂದರೆ, ಒಂದು ಕೆಲಸದ ಒತ್ತಡ, ಬ್ಯುಸಿ, ಏನಪ್ಪ ಅನಿಸ್ಬಿಡುತ್ತೆ. ಏನಂದರೆ ನಮ್ಮ ಅಪ್ಪನಿಗೆ ಹುಷಾರಿಲ್ವಲ್ಲ, ಪಾಪ ಊಟ ಗೀಟ ಏನೂ ಮಾಡೋಕ್ಕಾಗ್ತಿಲ್ಲ. ಒಂದಿಷ್ಟಿಷ್ಟೇ ಗಂಜಿ ಅದು ಇದು ಕುಡಿತಾ ಇದ್ದ. ನಾವು ಊಟ ಮಾಡ್ಬೇಕಾರಲ್ಲ ನೆನಪಾಗ್ಬಿಡುತ್ತೆ ನನಗೆ. ನಾವು ಹೊಟ್ಟೆ ತುಂಬ ತಿಂತಾಯಿದ್ದೀವಿ, ನಮ್ಮ ಅಪ್ಪನಿಗೆ ತಿನ್ನೋಕ್ಕಾಗ್ತಿಲ್ಲಲ್ಲ ಅಂತ ಅದೊಂದು ನೆನಪಾಗುತ್ತೆ. ತುಂಬ ನೋವು ನೋವು ಅಂತಿರುತ್ತೆ. ಸ್ಟೋನ್, ಕಿಡ್ನಿಲಿ ಸ್ಟೋನ್ ಆಗಿದ್ದಾವೆ. ತುಂಬ ಏಜ್ ಆಗಿರೋದ್ರಿಂದ ಅದು ಏನೂ ಮಾಡೋಕ್ಕಾಗಲ್ಲಂತೆ. ಪಾಪ ಎದ್ದು ಟಾಯ್ಲೆಟಿಗೆ ಅದಕ್ಕೆ ಇದಕ್ಕೆಲ್ಲ ಹೋಗೋಕ್ಕಾಗ್ತಿಲ್ಲ. ನಮ್ಮ ತಮ್ಮನೇ ನೋಡ್ಕೊತಾ ಇದ್ದಾನೆ. ನಾವು ಎಲ್ಲ ಎತ್ತಿ ಇಳಿಸೋಕ್ಕೆಲ್ಲ ಹೆಣ್ಮಕ್ಳು ನಮ್ಮ ತಮ್ಮನ ಕೈಯಲ್ಲೇ ಆಗಲ್ಲ, ಅದ್ರಲ್ಲಿ ನಮ್ಮ ಕೈಲಿ ಹೆಣ್ಮಕ್ಳ ಕೈಲಿ ಎತ್ತಿ ಇಳ್ಸೋಕ್ಕಾಗತ್ತಾ? ನಾವೇನಪ್ಪ ಹೋದಾಗ ಅಟ್ಲೀಸ್ಟ್ ಏನಾರ ಒಂದು ಜ್ಯೂಸು ಅದು ಇದು ತೊಗೊಂಡೋದಾಗ ಸ್ವಲ್ಪ ತಿನ್ನಿಸ್ಬೋದು, ಕುಡಿಸ್ಬೋದು, ಬಿಟ್ಟರೆ ಎತ್ತಕ್ಕೆ ಇಳ್ಸೋಕ್ಕೆ ಎಲ್ಲ ನಮ್ಮ ಕೈಲಿ ಹೆಣ್ಮಕ್ಳ ಕೈಲಿ ಆಗಲ್ಲ. ನಮ್ಮಪ್ಪ ಆ ಸ್ಥಿತಿಲಿ ಇರೋದು ನೋಡಿ ನನಗೂ ಖುಷಿಯಾಗಿ ವೀಡಿಯೋ ಮಾಡಿಕೊಂಡು ನನಗೂ ಇಷ್ಟ ಆಗಲ್ಲ. ಹಾಗಾಗಿ ನನಗೆ ವೀಡಿಯೋಸ್ಗಳು ಮಾಡೋಕ್ಕೆ ನಂಗೆ ಮನಸ್ಸು ಬರ್ತಿಲ್ಲ, ಮನಸ್ಥಿತಿನೇ ಬರ್ತಾಯಿಲ್ಲ. ಸ್ವಲ್ಪ ನಾನು ಅದರಿಂದ ಎಲ್ಲ ಹೊರಗೆ ಬರಬೇಕು, ನನ್ನ ಮನಸ್ಸು ಎಲ್ಲ ಸರಿ ಹೋಗಬೇಕು. ಆಮೇಲೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡೋಕ್ಕೆ ಆಗತ್ತೆ. ಈಗ ನಿಜವಾಗ್ಲೂ ನನಗೆ ಮಾಡೋಕ್ಕಾಗ್ತಿಲ್ಲ. ಕೆಲಸಗಳು ಒಂದಲ್ಲ ಒಂದು ಮನೆ ಕೆಲಸಗಳು ಇದ್ದೇ ಇರ್ತವೆ. ಅದರ ಮಧ್ಯೆ ನೀವು ಹೋಗು ಯಾರು ಮಾಡ್ತಾರೆ ಅನ್ನೋ ಹಂಗೆ ಆಗುತ್ತೆ. ನಾನು ಅದಕ್ಕೆ ಇತ್ತೀಚೆಗೆ ನಾನು ರೀಲ್ಸ್ ಕೂಡ ಮಾಡ್ತಿಲ್ಲ. ರೀಲ್ಸ್ ಮಾಡದೇ ಇರೋದಕ್ಕೆ ಸುಮಾರು ಕಾರಣಗಳಿದ್ದಾವೆ, ಅವು ಹೇಳಿ ಪ್ರಯೋಜನ ಇಲ್ಲ. ನನಗೆ ಒಂದು ಅರ್ಥ ಆಗಲ್ಲ, ಒಂದು ಅರ್ಥ ಆಗಬೇಕಾಗಿದೆ. ಏನಂದರೆ, ಕೆಲವರು ಡೈಲಿ ರೀಲ್ಸ್ನ ಅಪ್ಲೋಡ್ ಮಾಡ್ತಾರಲ್ಲ, ಅವರು ಯಾವ ಇಂಟೆನ್ಷನಿಗೆ ಮಾಡ್ತಾರೆ? ಟಿಪ್ಸ್ ಹೇಳೋದು ಅದು ಇದು ಬೇರೆದು ವಿಚಾರಗಳ ಬಗ್ಗೆ ಗೊತ್ತಿಲ್ಲದೆ ಇರೋ ಮಾಹಿತಿಗಳು ಅದ್ರ ಬಗ್ಗೆ ಎಲ್ಲ ಮಾಡ್ತಾರಲ್ಲ, ಅದಾದರೆ ಓಕೆ ಫೈನ್, ಅದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಯೂಸ್ ಆಗಲಿ ಅಂತ ಮಾಡ್ತಾರೆ. ಬರೀ ರೀಲ್ಸ್ ಮಾಡ್ತಾರಲ್ಲ, ಅವ್ರು ಯಾವ ಇಂಟೆನ್ಷನಿಗೆ ಮಾಡ್ತಾರೆ ಅಂತ ನಂಗೆ ಇದುವರೆಗೂ ನಿಜವಾಗ್ಲೂ ಅರ್ಥ ಆಗ್ತಾಯಿಲ್ಲ. ನನಗೆ ಯಾರು ನೋಡಿದ್ರೂ ಯಾರ ಜೊತೆ ಮಾತಾಡು ಎಲ್ಲ ಬರೀ ಪ್ರಾಬ್ಲಮ್ಗಳು ಪ್ರಾಬ್ಲಮ್ಗಳು, ಬರೀ ಅವ್ರ ಪ್ರಾಬ್ಲಮ್ಮೇ ಹೇಳ್ಕೊತಾರೆ. ನಾವು ಖುಷಿಯಾಗಿದ್ದೀವಿ, ನಾವು ಆರಾಮಾಗಿದ್ದೀವಿ ಅನ್ನೋರು ಯಾರೂ ಇಲ್ಲ.
ನಿಜವಾಗ್ಲೂ ನೆಮ್ಮದಿಯಾಗಿರೋರು ಯಾರೂ ಇಲ್ಲ ಅನಿಸುತ್ತೆ. ಯಾರಿಗೆ ನೋಡಿದ್ರು ಸಮಸ್ಯೆಗಳು, ಯಾರಿಗೆ ನೋಡಿದ್ರು ಪ್ರಾಬ್ಲಮ್ಮು. ಒಂದು ಹೆಲ್ತ್ ಇಶ್ಯೂಸು, ಒಂದು ಫೈನಾನ್ಷಿಯಲ್ ಇಶ್ಯೂಸು, ಬರೀ ತೊಂದರೆ ತಾಪತ್ರಯಗಳು, ಇವೇ ಬರೀ ಇವೇ ಕತೆಗಳು ಹೇಳ್ತಾರೆ. ಕೇಳಿ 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 ಸಾಕಾಗೋಗ್ಬಿಟ್ಟಿದೆ. ಏನಕ್ಕಪ್ಪ ಮನುಷ್ಯನಾಗಿ ಹುಟ್ಟಬೇಕು ಅನಿಸ್ಬಿಟ್ಟಿದೆ. ಇದು ನನಗೆ ಅವಾಗವಾಗ ಕಾಡ್ತಾ ಇರುತ್ತೆ, ದೇವರು ಮನುಷ್ಯನ ಹೌದು ಏನಕ್ಕೆ ಸೃಷ್ಟಿ ಮಾಡಬೇಕಿತ್ತು ಅಂತ, ಎಲ್ಲಿ ನೋಡಿದ್ರು ಸಮಸ್ಯೆಗಳೇ ಅಲ್ಲ ಅಂತ. ನಿಜವಾಗ್ಲೂ ವೀಡಿಯೋ ಮಾಡೋಕ್ಕೆ ಮೂಡೇ ಇಲ್ಲ ಗೈಸ್. ಒಂದು ಪ್ರಾಬ್ಲಮ್ಮು, ಕೆಲಸದ ಒತ್ತಡಗಳು, ಇನ್ನೊಂದು ನಮ್ಮಪ್ಪನ ನೋಡಿ ನೋಡಿ ನನಗೆ ಒಂದು ಖುಷಿಯಾಗಿ ವೀಡಿಯೋ ಮಾಡೋಕ್ಕೆ ಆಗಲಿ, ಒಂದು ಖುಷಿಯಾಗಿರೋಕ್ಕೆ ಆಗಲಿ ನನಗೆ ಆಗ್ತಿಲ್ಲ. ಈ ರೀಸನ್ಗಳಿಂದಲೇ ನನಗೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ನನ್ನ ಮನಸ್ಸು ತಿಳಿಯಾದಮೇಲೆ ನನ್ನ ಮನಸ್ಸಿಗೆ ಮಾಡಬೇಕು ಅನ್ನಿಸ್ದಾಗ ಮಾಡ್ತೀನಿ. ಅಲ್ಲಿವರೆಗೂ ಛೋಟಾ ಬ್ರೇಕ್ ತೊಗೊತೀನಿ. ಸ್ವಲ್ಪ ನಾನು ಹೀಲಾಗಬೇಕು, ನನ್ನ ಅಪ್ಪನ ಸಮಸ್ಯೆ ಬಗೆಹರಿಬೇಕು. ಅಲ್ಲಿವರೆಗೂ ನನಗೆ ವೀಡಿಯೋ ಮಾಡೋಕ್ಕೆ ಮನಸ್ಸು ಬರ್ತಾಯಿಲ್ಲ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.